ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕರ್ನಾಟಕದಲ್ಲಿ ಏನಾಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಹೋಗಿ ತಲುಪಿದೆ, ಈ ಎಲ್ಲ ಪ್ರಶ್ನೆಗಳು ಕೂಡ ಸಹಜವಾಗಿ ಉದ್ಭವ ಆಗ್ತಾ ಇದೆ. ನಾವು ಉತ್ತರ ಭಾರತದ ಒಂದಷ್ಟು ರಾಜ್ಯಗಳಲ್ಲಿ ಯಾವ್ಯಾವ ಘಟನೆಗಳನ್ನು ನೋಡ್ತಾ ಇದ್ವೋ ಅದೆಲ್ಲವನ್ನೂ ಕೂಡ ಇದೀಗ ಕರ್ನಾಟಕದಲ್ಲಿ ನೋಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಇಲ್ಲಿ ರಿವೆಂಜ್ ಹತ್ಯೆ ಅಂದ್ರೆ ಪ್ರತೀಕಾರದ ಹತ್ಯೆ ಅಥವಾ ನಡುರಸ್ತೆಯಲ್ಲಿ ಕೊಚ್ಚಿ ಕೊಲೆ ಮಾಡಿದ್ರು ಅನ್ನುವಂಥ ಪ್ರಕರಣಗಳನ್ನ ನಾವು ನೋಡಿದ್ದು ತೀರಾ ತೀರಾ ಕಡಿಮೆ. ಆದ್ರೆ ಇತ್ತೀಚೆಗೆ ಕರ್ನಾಟಕದಲ್ಲಿ ಅಂತಹ ಸಾಲು ಸಾಲು ಪ್ರಕರಣಗಳನ್ನ ನಾವೆಲ್ಲರೂ ಕೂಡ ನೋಡುವಂತಾಗಿದೆ. ಈ ಪ್ರತೀಕಾರದ ಹತ್ಯೆ, ನಡುರಸ್ತೆಯಲ್ಲಿ ಕೊಚ್ಚಿ ಕೊಂದ್ರು ಅಥವಾ ಸಿನಿಮೀಯ ರೀತಿಯಲ್ಲಿ ದಾಳಿ ಮಾಡಿದ್ರು, ಇಂಥದ್ದೆಲ್ಲವನ್ನೂ ಕೂಡ ನಾರ್ತ್ ಭಾಗದಲ್ಲಿ ನೋಡ್ತಾ ಇದ್ವಿ. ಆದ್ರೆ ಇದೀಗ ನಮ್ಮ ಕರ್ನಾಟಕ ಅಂಥದ್ದೆಲ್ಲದಕ್ಕೂ ಕೂಡ ಸಾಕ್ಷಿ ಆಗ್ತಾ ಇದೆ. ಅಂದ್ರೆ ಕೇವಲ ಈಗಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಾತ್ರ ಅಲ್ಲ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಆಗಿದ್ದದೆ. ಪ್ರವೀಣ್ ನೆಟ್ಟಾರ್ ಹತ್ಯೆ ಆಗುತ್ತೆ, ಅದಾದ ಬಳಿಕ ಅದಕ್ಕೆ ಪ್ರತೀಕಾರ ಎನ್ನುವಂತೆ ಫಾಜಿಲ್ ಹತ್ಯೆ ಆಗುತ್ತೆ. ಅದಾದ ನಂತರ ಇದೀಗ ಈ ಸುಹಾಸ್ ಶೆಟ್ಟಿ ಎನ್ನುವಂತ ಹಿಂದೂ ಕಾರ್ಯಕರ್ತನನ್ನ ಅತ್ಯಂತ ಭೀಕರವಾಗಿ ಕೊಲೆ ಮಾಡಲಾಗಿದೆ. ಅದರಲ್ಲೂ ಕೂಡ ಮಂಗಳೂರಿನಲ್ಲಿ ಏನಾಗ್ತಿದೆ ಒಂದು ಕೂಡ ಅರ್ಥ ಆಗ್ತಿಲ್ಲ. ಮೊನ್ನೆ ಮೊನ್ನೆ ತಾನೇ ಒಂದು ಇನ್ಸಿಡೆಂಟ್ ಅನ್ನ ಗಮನಿಸಿದ್ವಿ. 27ನೇ ತಾರೀಕು ಮಂಗಳೂರಿನ ಕುಡುಪಿನಲ್ಲಿ ಒಂದು ಕ್ರಿಕೆಟ್ ಗ್ರೌಂಡ್ನಲ್ಲಿ ಓರ್ವ ಅಶ್ರಫ್ ಎನ್ನುವಂತ ವ್ಯಕ್ತಿ ಬರ್ತಾ ಇದ್ದ ಹಾಗೆ ಯಾವ ಕಾರಣಕ್ಕೆ ಗಲಾಟೆ ಐತೆ ಏನೋ ಗೊತ್ತಿಲ್ಲ, ಆತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಅಂದ ಅಂತ ಅಂತಿದ್ದಾರೆ. ಆದ್ರೆ ಈಗಾಗಲೇ ಕಮಿಷನರ್ ಸ್ಪಷ್ಟನೆ ಕೊಟ್ಟಿದ್ದಾರೆ, ಆತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲ, ಯಾವುದೇ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯೂ ಕೂಡ ಇಲ್ಲ ಅಂತ ಹೇಳಿ. ಒಟ್ಟಾರೆಯಲ್ಲಿ ಏನಾಯ್ತು ಏನೋ ಗೊತ್ತಿಲ್ಲ, ಒಂದು 30 ಜನ ಸೇರ್ಕೊಂಡು ದೊಣ್ಣೆ ಅದು ಇದು ಹಿಡ್ಕೊಂಡು ಆತನನ್ನ ಹೊಡೆದು ಸಾಯಿಸಿಯೇ ಬಿಟ್ರು. ಯಾರೂ ಮಾತಾಡ್ಲಿಲ್ಲ, ಯಾರೂ ಧ್ವನಿ ಎತ್ತಿಲ್ಲ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಒಟ್ಟಾರೆಯಾಗಿ ಒಬ್ಬ ವ್ಯಕ್ತಿ ಪ್ರಾಣವನ್ನ ಕಳ್ಕೊಂಡು ಬಿಟ್ಟ. ಅದರ ಬೆನ್ನಲ್ಲೇ ಇದೀಗ ಸುಹಾಸ್ ಶೆಟ್ಟಿಯ ಹತ್ಯೆಯಾಗಿ ಹೋಗ್ಬಿಟ್ಟಿದೆ. ಅದು ಕೂಡ ಅತ್ಯಂತ ಭೀಕರವಾದಂತಹ ಹತ್ಯೆ. ಕ್ಷಮಿಸಿ, ಆ ದೃಶ್ಯವನ್ನ ನಿಮಗೆ ತೋರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಸೋಷಿಯಲ್ ಮೀಡಿಯಾ ಬೇರೆ ಬೇರೆ ಕಡೆಗಳಲ್ಲಿ ವೈರಲ್ ಆಗ್ತಾ ಇದೆ. ಸಾಧ್ಯ ಆದ್ರೆ ಒಮ್ಮೆ ನೋಡಿ ಆ ದೃಶ್ಯ, ತುಂಬಾ ಡಿಸ್ಟರ್ಬಿಂಗ್ ಆಗಿರುವಂತಹ ವಿಡಿಯೋ. ಆದ್ರೆ ಅಂಥದ್ದನ್ನು ನೋಡಿದಾಗ ನಮಗೆ ಆ ಭೀಕರತೆ ಹೇಗಿತ್ತು ಅನ್ನೋದು ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಇಂಥದ್ದೆಲ್ಲವನ್ನೂ ಕೂಡ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ನಮ್ಮ ದುರ್ದೈವ, ನಮ್ಮ ದುರಂತ, ನಮ್ಮ ಸಾರ್ವಜನಿಕರ ನಡುವೆ ಅಥವಾ ನಮ್ಮ ನಿಮ್ಮ ನಡುವೆ ಇಂತಹ ಇನ್ಸಿಡೆಂಟ್ ಅನ್ನ ನಾವೆಲ್ಲರೂ ಕೂಡ ನೋಡಬೇಕಾಗಿದೆ. ಇದೆಲ್ಲ ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇನ್ನು ಅದು ಎಷ್ಟು ಮಂದಿ ಅಮಾಯಕರು ಇಂತಹ ಪ್ರತೀಕಾರಕ್ಕೆ ಬಲಿಯಾಗಬೇಕೋ ಅದು ಕೂಡ ಗೊತ್ತಿಲ್ಲ. ಈಗ ಘಟನೆಯ ವಿವರಕ್ಕೆ ಬರೋಣ ಬಂಧುಗಳೇ. ಈ ರೀತಿಯಾಗಿ ಹತ್ಯೆಯಾಗಿದ್ದು ಸುಹಾಸ್ ಶೆಟ್ಟಿ ಅಂತ ಹೇಳಿ ಹಿಂದೂ ಕಾರ್ಯಕರ್ತ, ಬಜರಂಗ ದಳ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದಂತಹ ವ್ಯಕ್ತಿ, ಜೊತೆಗೆ ರೌಡಿ ಶೀಟರ್ ಕೂಡ ಹೌದು. 2 ಕೊಲೆ ಪ್ರಕರಣ, ಇನ್ನು ಬೇರೆ ಬೇರೆ ಒಟ್ಟು ಪ್ರಕರಣಗಳಿದ್ದು ಒಟ್ಟಾರೆಯಾಗಿ 5 ಪ್ರಕರಣಗಳು ಈ ವ್ಯಕ್ತಿಯ ವಿರುದ್ಧ ದಾಖಲಾಗಿತ್ತು. ಒಂದಷ್ಟು ಹಿಂದೂ ಸಂಘಟನೆ ಅಥವಾ ಅಂತಹ ಚಟುವಟಿಕೆಗಳಲ್ಲಿ ಗುರುತಿಸಿಕೊಂಡಿದ್ದಂತಹ ವ್ಯಕ್ತಿ. ನಿನ್ನೆ ಹೆಚ್ಚು ಕಡಿಮೆ 8:27 ಸುಮಾರಿಗೆ ತಮ್ಮ ಇನೋವಾ ಕಾರ್ನಲ್ಲಿ ತಮ್ಮ ಸಹಚರರ ಜೊತೆಗೆ ಅಥವಾ ಆತ್ಮೀಯರ ಜೊತೆಗೆ ಇನೋವಾ ಕಾರ್ನಲ್ಲಿ ಬಜ್ಪೆಯ ಒಂದು ಭಾಗಕ್ಕೆ ಬರ್ತಾರೆ. ಅವರು ಮಂಗಳೂರಿನ ಬಜ್ಪೆಯ ಕಿನ್ನಿ ಪದವು ಎನ್ನುವಂತ ಒಂದು ಭಾಗಕ್ಕೆ ಬರ್ತಾರೆ. ಅಲ್ಲಿಗೆ ಬರ್ತಾ ಇದ್ದ ಹಾಗೆ ಬಹಳ ದೂರದಿಂದ ಅವರನ್ನ ಒಂದು ಸ್ವಿಫ್ಟ್ ಕಾರು ಹಾಗೆ ಒಂದು ಕ್ಯಾಂಟರ್ ವಾಹನ ಫಾಲೋ ಮಾಡ್ತಾ ಇರುತ್ತೆ. ಕಿನ್ನಿ ಪದವಿಗೆ ಬರ್ತಾ ಇದ್ದ ಹಾಗೆ ಕ್ಯಾಂಟರ್ ವಾಹನದಲ್ಲಿ ಇನೋವಾ ಕಾರಿಗೆ ಡಿಕ್ಕಿ ಹೊಡೆದು ಈ ಸುಹಾಸ್ ಶೆಟ್ಟಿ ಇದ್ದಂತ ಕಾರನ್ನ ಕಂಪ್ಲೀಟ್ ಆಗಿ ಲಾಕ್ ಮಾಡಲಾಗುತ್ತೆ. ಸುಹಾಸ್ ಶೆಟ್ಟಿ ಕಾರಿಂದ ಇಳಿದು ಎಸ್ಕೇಪ್ ಆಗೋದಿಕ್ಕೆ ಪ್ರಯತ್ನವನ್ನ ಪಟ್ಟಂತ ಸಂದರ್ಭದಲ್ಲಿ ಸಾರ್ವಜನಿಕರ ಎದುರು, ಜನನಿಬಿಡ ಪ್ರದೇಶದಲ್ಲಿ, ಜನ ಓಡಾಡುವಂತಹ ಪ್ರದೇಶದಲ್ಲಿ ಒಂದಷ್ಟು ಮಂದಿ, 5ರಿಂದ 6 ಮಂದಿ ಈ ಮಾರಕಾಸ್ತ್ರಗಳನ್ನ ಹಿಡಿದು ಅಟ್ಟಾಡಿಸ್ಕೊಂಡು ಹೋಗ್ತಾರೆ. ಅದಾದ ಬಳಿಕ ಈ ಪ್ರಾಣಿಯನ್ನೋ ಕೋಳಿಯನ್ನೋ ಯಾವ ರೀತಿಯಾಗಿ ಸಾಯಿಸ್ತಾರೆ ಆ ರೀತಿಯಾಗಿ ಆ ವ್ಯಕ್ತಿಯನ್ನ ಬರ್ಬರವಾಗಿ ಪ್ರಾಣವನ್ನ ತೆಗೆದಿದ್ದಾರೆ. ಅದಾದ ಬಳಿಕ ಆರಾಮಾಗಿ ಜನ ನೋಡ್ತಿದ್ದ ಸಂದರ್ಭದಲ್ಲೇ, ಜನ ಓಡಾಡ್ತಿದ್ದಂಥ ಸಂದರ್ಭದಲ್ಲೇ ಸ್ವಿಫ್ಟ್ ಕಾರಿನಲ್ಲಿ ಎಸ್ಕೇಪ್ ಆಗಿ ಬಿಡ್ತಾರೆ. ಅಲ್ಲೊಂದಿಬ್ರು ಬುರ್ಕಾವನ್ನ ಧರಿಸಿದಂತ ಮಹಿಳೆಯರಿದ್ರು, ಅವರು ಕೂಡ ಒಂದು ರೀತಿಯಲ್ಲಿ ಸಹಾಯವನ್ನ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇತ್ತು ಆ ದೃಶ್ಯವನ್ನ ಗಮನಿಸ್ತಾ ಇದ್ರೆ. ಒಟ್ಟಿನಲ್ಲಿ ಆರಾಮಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಬಂದು ಪ್ರಾಣವನ್ನ ತೆಗೆದು ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಇದು ನಮ್ಮ ರಾಜ್ಯದ ಕಾನೂನು ವ್ಯವಸ್ಥೆ, ಇದು ನಮ್ಮ ದುರಂತ. ಇಂತಹ ಆಡಳಿತದಲ್ಲಿ ನಾವೆಲ್ಲರೂ ಕೂಡ ಬದುಕಬೇಕಾದಂತ ಪರಿಸ್ಥಿತಿ ಎದುರಾಗಿದೆ. ಯೋಚನೆ ಮಾಡಿ ಬಂಧುಗಳೇ, ಜನನಿಬಿಡ ಪ್ರದೇಶದಲ್ಲಿ, ಜನ ಓಡಾಡುವಂತ ಪ್ರದೇಶದಲ್ಲಿ ಯಾವುದೇ ಆತಂಕ ಇಲ್ಲದೆ, ಸ್ವಲ್ಪ ಭಯವೂ ಕೂಡ ಇಲ್ಲದೆ ಬಂದು ಈ ರೀತಿಯಾಗಿ ಒಬ್ಬ ವ್ಯಕ್ತಿಯ ಪ್ರಾಣವನ್ನ ತೆಗೆದು ಎಸ್ಕೇಪ್ ಆಗಿಬಿಡ್ತಾರೆ ಅಂದ್ರೆ, ಅಥವಾ ಮನುಷ್ಯನ ಪ್ರಾಣವನ್ನ ತೆಗೆಯೋದು ಇಷ್ಟೊಂದು ಸುಲಭ ಅಂದ್ಕೊಂಡು ಬಿಟ್ಟಿದ್ದಾರೆ ಅಂದ್ರೆ, ಇವರಿಗೆ ಕಾನೂನಿನ ಬಗ್ಗೆ ಯಾವುದೇ ಭಯವೂ ಕೂಡ ಇಲ್ಲ. ಇವರೆಲ್ಲರ ಮನಸ್ಥಿತಿ ಹೇಗಿರುತ್ತೆ ಗೊತ್ತಾ? ಅರೆಸ್ಟ್ ಆದ್ರೂ ಹೇ 1 ವರ್ಷ ಇರ್ತೀವಿ, 1.5 ವರ್ಷ ಇರ್ತೀವಿ, ಆಮೇಲೆ ಜಾಮೀನಿನ ಮೇಲೆ ಹೊರಗಡೆ ಬರ್ತೀವಿ, ಆರಾಮಾಗಿ ಓಡಾಡ್ಕೊಂಡು ಇರಬಹುದು ಅಂತ ಹೇಳಿ ಇಲ್ಲಿಗೆ ಬಂದು ನಿಂತಿದೆ ನಮ್ಮ ಕಾನೂನು ವ್ಯವಸ್ಥೆ ಅಥವಾ ನಮ್ಮ ದರಿದ್ರ ವ್ಯವಸ್ಥೆ ಇಲ್ಲಿವರೆಗೆ ಬಂದು ನಿಂತು ಬಿಟ್ಟಿದೆ. ಇದ್ರ ಬಗ್ಗೆ ನಾವೆಲ್ಲರೂ ಕೂಡ ಮಾತಾಡಲೇಬೇಕು. ಆತ ಹಿಂದುವೋ ಮುಸ್ಲಿಮೋ ಬಿಜೆಪಿಯೋ ಕಾಂಗ್ರೆಸ್ಸೋ ಹಿಂದೂ ಸಂಘಟನೆಯೋ ಇನ್ನೊಂದೋ ಮಗದೊಂದೋ ಯಾವ್ದಾರಾಗಿರ್ಲಿ, ಅಲ್ಲಿ ಹೋಗಿದ್ದೊಂದು ಜೀವ, ಹೋಗಿದ್ದೊಂದು ಪ್ರಾಣ. ನಾವೆಲ್ಲರೂ ಕೂಡ ಮಾತಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಆ ವ್ಯಕ್ತಿಯ ಪ್ರಾಣ ಹೋಗಿದೆ, ನಾಳೆ ಇನ್ನೊಬ್ಬರ ಪ್ರಾಣವನ್ನು ಕೂಡ ಬಹಿರಂಗವಾಗಿ ಹೇಗೆ ಬೇಕಾದ್ರೂ ತೆಗಿಬಹುದು ಅಂತ ಅನ್ಸುತ್ತೆ. ಈಗ ಸುಹಾಸ್ ಶೆಟ್ಟಿಯ ಹಿನ್ನೆಲೆಯ ವಿಚಾರಕ್ಕೆ ಬರೋಣ. ಯಾರು ಏನು ಎತ್ತ ಅಂತ ನಾನು ಆಗ್ಲೇ ಹೇಳಿದೆ. ಈ ಹಿಂದೆ ಏನಾಗಿತ್ತು ಅಂದ್ರೆ, 2022ರ ಸಂದರ್ಭದಲ್ಲಿ ಜುಲೈ 26ನೇ ತಾರೀಕು ಹಿಂದೂ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದಂತ ಪ್ರವೀಣ್ ನೆಟ್ಟಾರು ಭೀಕರವಾದಂತ ಹತ್ಯೆ ಆಗಿತ್ತು. ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಈ ನಳಿನ್ ಕುಮಾರ್ ಕಟೀಲ್ ಹೋದಂತ ಸಂದರ್ಭದಲ್ಲಿ ಹಿಂದೂ ಸಂಘಟನೆ ಕಾರ್ಯಕರ್ತರು ಅವರ ಕಾರನ್ನೇ ಶೇಕ್ ಮಾಡಿಬಿಟ್ಟಿದ್ರು. ಏನು ಬಿಜೆಪಿ ಸರ್ಕಾರ ಇದೆ, ಆದ್ರೆ ಇಂಥದ್ದೊಂದು ದುರಂತ ಆಗಿಬಿಡ್ತು, ನೀವು ಮಾತ್ರ ಹಿಂಗೆ ಆರಾಮಾಗಿ ಬರ್ತಾ ಇದ್ದೀರಿ, ಈ ರೀತಿಯಲ್ಲಿ ಆಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಆಗ ಮುಖ್ಯಮಂತ್ರಿಗಳಿಂದ ಹಿಡಿದು ಪ್ರತಿಯೊಬ್ಬರು ಕೂಡ ಪ್ರವೀಣ್ ನೆಟ್ಟಾರು ಮನೆಗೆ ಬಂದಿದ್ರು. ಮುಖ್ಯಮಂತ್ರಿಗಳೆಲ್ಲ ಬಂದು ಹೋಗುವಂತಹ ಸಂದರ್ಭದಲ್ಲಿ ಬರೀ ಒಂದು 2 ದಿನಕ್ಕೆ ಜುಲೈ 28ನೇ ತಾರೀಕು ಮಹಮ್ಮದ್ ಫಾಜಿಲ್ ಎನ್ನುವಂತ ವ್ಯಕ್ತಿಯ ಹತ್ಯೆ ಆಗುತ್ತೆ ಪ್ರತೀಕಾರಕ್ಕೋಸ್ಕರ. ಎಲ್ಲಿ ಇವರು ಫಾಜಿಲ್ ಅಂದ್ರೆ ಈ ಕಾಟಿಪಳ್ಳದ ಮಂಗಳಪೇಟೆಯ ಫಾಜಿಲ್ ಹತ್ಯೆ ಆಗ್ಬಿಡುತ್ತೆ ಸುರತ್ಕಲ್ ಭಾಗದಲ್ಲಿ. ಆ ಕೊಲೆ ಪ್ರಕರಣದಲ್ಲಿ A1 ಆರೋಪಿ ಯಾರು ಅಂದ್ರೆ ಇದೇ ಸುಹಾಸ್ ಶೆಟ್ಟಿ. ಸುಹಾಸ್ ಶೆಟ್ಟಿ ಸೇರಿದಂತೆ ಸಹಚರರು ಫಾಜಿಲ್ ಹತ್ಯೆ ಮಾಡಿದಂತ ಆರೋಪ ಕೇಳಿ ಬಂದಿತ್ತು. ಅದಾದ ಬಳಿಕ ಸುಹಾಸ್ ಶೆಟ್ಟಿ ಅರೆಸ್ಟ್ ಆಗ್ತಾರೆ. ಹೆಚ್ಚು ಕಡಿಮೆ ಒಂದು 2 ವರ್ಷಗಳ ಕಾಲ ಜೈಲಿನಲ್ಲಿ ಇರ್ತಾರೆ. 1 ವರ್ಷದ ಹಿಂದಷ್ಟೇ ಜಾಮೀನಿನ ಮೇಲೆ ಸುಹಾಸ್ ಶೆಟ್ಟಿ ಹೊರಗಡೆ ಬಂದ ಆಗಿರುತ್ತೆ. ಹೊರಗಡೆ ಬಂದ ಆದ ಬಳಿಕ ಸುಹಾಸ್ ಶೆಟ್ಟಿಯನ್ನ ಫಾಲೋ ಮಾಡ್ಲಾಗ್ತಿರುತ್ತೆ ಅಥವಾ ಸುಹಾಸ್ ಶೆಟ್ಟಿಯ ಚಟುವಟಿಕೆಗಳನ್ನ ಗಮನಿಸಲಾಗ್ತಿದೆ ಎನ್ನುವಂತ ಮಾಹಿತಿ ಈಗ ಸಿಗ್ತಾ ಇದೆ.
ಅಂತಿಮವಾಗಿ ಮಾರ್ಚ್ 31ನೇ ತಾರೀಕು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಬಹಿರಂಗವಾಗಿ ಪೋಸ್ಟ್ ಅನ್ನು ಹಾಕಲಾಗುತ್ತೆ. ನೋಡಿ, ಎಂಥ ವ್ಯವಸ್ಥೆ, ನನಗೇನು ಹೇಳಬೇಕು ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಬಹಿರಂಗವಾಗಿ ಒಂದು ಸ್ಟೇಟಸ್ ಅನ್ನು ಹಾಕ್ಬಿಡ್ತಾರೆ, ಏನು ನಾವು ಸದ್ಯದಲ್ಲೇ ಈ ಸುಹಾಸ್ ಶೆಟ್ಟಿಯನ್ನು ಮುಗಿಸ್ಬಿಡ್ತೀವಿ ಎನ್ನುವ ರೀತಿಯಲ್ಲಿ ರಿವೆಂಜ್ ಸೂನ್ ಎನ್ನುವಂತ ಒಂದು ಪೋಸ್ಟ್ ಬರುತ್ತೆ ಟಾರ್ಗೆಟ್ ಕಿಲ್ಲರ್ಸ್ 3 ಎನ್ನುವಂತ ಖಾತೆಯಲ್ಲಿ. ಯಾವತ್ತು? ಮೊನ್ನೆ ಮೊನ್ನೆ ಮಾರ್ಚ್ 31ನೇ ತಾರೀಕು. ಈಗ ಮತ್ತೆ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಫಿನಿಶ್ ಅಂತೇಳಿ ಒಂದು ಪೋಸ್ಟ್ ಅನ್ನ ಹಾಕಿಬಿಟ್ಟಿದ್ದಾರೆ. ಅದನ್ನೆಲ್ಲ ಟ್ರ್ಯಾಕ್ ಮಾಡಿದ್ರೆ ಹಿಡಿಯೋದೇನು ಬಹಳ ಕಷ್ಟ ಆಗೋದಿಲ್ಲ. IP address ಅಂತದೆಲ್ಲವೂ ಕೂಡ ಇರುತ್ತೆ. ನಕಲಿ ಖಾತೆ ಆಗಿರಲಿ ಅಥವಾ ಏನೇ ಆಗಿರಲಿ, ಎಲ್ಲಿಂದ ಪೋಸ್ಟ್ ಮಾಡಿದ್ದಾರೆ ಏನು ಎತ್ತ ಅದೆಲ್ಲವನ್ನೂ ಕೂಡ ಪತ್ತೆ ಹಚ್ಚಬಹುದು. ಆದರೆ ಬಹಿರಂಗವಾಗಿ ಹಿಂಗೆ ಸೋಷಿಯಲ್ ಮೀಡಿಯಾದಲ್ಲಿ ವಾರ್ನಿಂಗ್ ಅನ್ನ ಕೊಟ್ಟು ಅದಾದ ಬಳಿಕ ಒಬ್ಬ ವ್ಯಕ್ತಿಯನ್ನ ಫಾಲೋ ಮಾಡಿ ಆತ ಎಲ್ಲಿ ಹೋಗ್ತಾನೆ ಏನು ಎತ್ತ ಅಂತ ಗಮನಿಸಿ ಆ ವ್ಯಕ್ತಿಯ ಪ್ರಾಣವನ್ನ ತೆಗೆದು ಬಿಡ್ತಾರೆ ಅಂದ್ರೆ ನೀವು ಯೋಚನೆ ಮಾಡಿ ನಾವು ಎಂಥ ಒಂದು ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೇವೆ ಅಂತ ಹೇಳಿ. ಸದ್ಯಕ್ಕೆ ಮಂಗಳೂರು ಭಾಗ ಒಂದು ರೀತಿಯಲ್ಲಿ ಬೇರೆ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗಿದೆ. ಸ್ವಲ್ಪ ಮಟ್ಟಿಗೆ ಅಲ್ಲಿ ಶಾಂತಿ ನೆಲೆಸಿತ್ತು, ಆದರೆ ಇದೀಗ ಕಂಪ್ಲೀಟ್ ಎಲ್ಲವೂ ಕೂಡ ಕದಡಿ ಹೋಗಿಬಿಟ್ಟಿದೆ. ಸ್ವಲ್ಪ ಎಲ್ಲವೂ ಕೂಡ ಆರಾಮಾಗಿ ಆಗ್ಬಿಟ್ಟಿತ್ತು ಅಲ್ಲಿ. ಹಿಂದೂ ಮುಸ್ಲಿಂ ಇಂಥ ವಿಚಾರವನ್ನು ನಾವು ಹೆಚ್ಚು ಕೇಳ್ತಾ ಇರಲಿಲ್ಲ, ಅಥವಾ ಕೋಮು ಸಂಘರ್ಷ ಅಂಥದ್ದನ್ನು ಕೂಡ ಕೇಳ್ತಾ ಇರಲಿಲ್ಲ. ಒಂದು ಹಂತಕ್ಕೆ ಕೋಮು ಸೌಹಾರ್ದತೆ ಅಂಥದ್ದನ್ನು ನೋಡ್ತಾ ಇದ್ವಿ. ಹಿಂದೆ ಎಲ್ಲವೂ ಕೂಡ ನಿಮ್ಗೆ ಗೊತ್ತು, ಮಂಗಳೂರು ಭಾಗದಲ್ಲಿ ಯಾವ ರೀತಿಯಾಗಿ ಹೊತ್ತು ಉರಿದಿತ್ತು, ಯಾವ ರೀತಿಯಾಗಿ ಕೋಮು ಸಂಘರ್ಷ ಏರ್ಪಟ್ಟಿತ್ತು, ಕೋಮುಗಳ ನಡುವೆ ಏನೆಲ್ಲ ಸಮಸ್ಯೆ ಆಗಿತ್ತು ಎಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಸ್ವಲ್ಪ ಮಟ್ಟಿಗೆ ಎಲ್ಲವೂ ಕೂಡ ತಣ್ಣಗಾಗಿತ್ತು ಮಂಗಳೂರು ಭಾಗದಲ್ಲಿ. ಇದ್ಯಾವುದಕ್ಕೂ ಕೂಡ ಸೇರದಂತ ಒಂದಷ್ಟು ಮಂದಿ ನೆಮ್ಮದಿಯಾಗಿ ಜೀವನವನ್ನು ಸಾಗಿಸ್ತಾ ಇದ್ರು. ವ್ಯಾಪಾರ ವಹಿವಾಟಿಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆದ್ರೆ ಇದೀಗ ಮಂಗಳೂರು ಮತ್ತೊಮ್ಮೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಲ್ಲಿದೆ. ಮತ್ತೊಮ್ಮೆ ಕೋಮು ಸೌಹಾರ್ದತೆ ಕದಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವಾಗ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ಇದೆ. ನೋಡಿ, ರಿವೆಂಜ್ ಹೇಗೆ ಆಯ್ತು ಅಂತ ಹೇಳಿ ಪ್ರವೀಣ್ ನೆಟ್ಟಾರ್ ಆಯ್ತು, ಅದಾದ ಬಳಿಕ ಅದಕ್ಕೆ ರಿವೆಂಜ್ ಫಾಜಿಲ್ ಆಯ್ತು. ಫಾಜಿಲ್ಗೆ ರಿವೆಂಜ್ ಎನ್ನುವ ರೀತಿಯಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಆಗಿದೆ ಎನ್ನುವಂತ ಆರೋಪ ಅಥವಾ ಮಾತುಗಳು ಕೇಳಿ ಬರ್ತಾ ಇದೆ, ಗೊತ್ತಿಲ್ಲ. ಆದ್ರೆ ಈ ರೀತಿಯಾಗಿ ರಿವೆಂಜ್. ಈಗ ಸುಹಾಸ್ ಶೆಟ್ಟಿ ರಿವೆಂಜ್ಗೆ ಗೊತ್ತಿಲ್ಲ, ಅದನ್ನಾದ್ರೂ ರಾಜ್ಯ ಸರ್ಕಾರ ತಪ್ಪಿಸುವಂತ ಪ್ರಯತ್ನವನ್ನ ಮಾಡಬೇಕು. ಆ ಕುರಿತಾಗಿ ಆದ್ರೂ ಕೂಡ ಅವರು ಗಂಭೀರವಾಗಿ ಒಂದು ಯೋಚನೆ ಮಾಡಬೇಕು. ಇಲ್ಲ ಅಂತಾದ್ರೆ ಹೀಗೆ ಪ್ರತೀಕಾರ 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 ಅಂತ ಹೇಳಿ ಇನ್ನು ಅದು ಎಷ್ಟು ಜೀವ ಹೋಗಬೇಕು ಅಂತ ಹೇಳಿ, ಅದು ಕೂಡ ಯಾವ ಕಾರಣಕ್ಕಾಗಿ ಪ್ರತೀಕಾರ? ಏನೋ ಅವ್ರ ಮನೆಯ ವಿಚಾರಕ್ಕೆ ಮತ್ತೊಂದು ಮಗದೊಂದಲ್ಲ, ಯಾವುದೋ ಸಿದ್ಧಾಂತ, ಯಾವುದೋ ಒಂದು ಕಾರಣಕ್ಕೋಸ್ಕರ ಪ್ರತೀಕಾರ, ಪ್ರಾಣ ತೆಗೆಯೋದು, ಆರಾಮಾಗಿ ನಾವು ಬಲಿಯಾಗ್ತೀವಿ, ನಾವು ತ್ಯಾಗ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳೋದು, ಇದೆಲ್ಲ ಎಲ್ಲಿವರೆಗೂ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಮಂಗಳೂರು ನೆಮ್ಮದಿಯಾಗಿತ್ತು, ರಾಷ್ಟ್ರ ಮಟ್ಟದಲ್ಲಿ ಇತ್ತೀಚೆಗೆ ಯಾವುದೇ ನೆಗೆಟಿವ್ ಸುದ್ದಿಯೂ ಕೂಡ ಇರಲಿಲ್ಲ. ಆದ್ರೆ ಇದೀಗ ಮತ್ತೊಮ್ಮೆ ಆ ವಿಚಾರದಲ್ಲಿ ಸುದ್ದಿಯಲ್ಲಿದೆ. ಏನು ಬೇಕಾದ್ರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ ಇದೆ. ನಿಮ್ಮಲ್ಲಿ ತುಂಬಾ ಜನ ಯೋಚನೆ ಮಾಡ್ಬೋದು, ಇದರಿಂದ ಏನಾಗ್ಬಿಡುತ್ತೆ ಅಂತ ಹೇಳಿ. ಇದರ ಎಫೆಕ್ಟ್ ಇದೆಲ್ಲ ಸಾಮಾನ್ಯ ಅಲ್ವೇ ಅಲ್ಲ. ಮಂಗಳೂರು ವ್ಯಾಪಾರದ ಕೇಂದ್ರವಾಗಿ ಬಹಳ ದೊಡ್ಡ ಮಟ್ಟಿಗೆ ಬೆಳೀತಾ ಇತ್ತು. ಸಾಕಷ್ಟು ಹೂಡಿಕೆ ಎಲ್ಲವೂ ಕೂಡ ಅಲ್ಲಿಗೆ ಹರಿದು ಬರ್ತಾ ಇತ್ತು. ಹೊಸ ಹೊಸ ಕಂಪನಿಗಳೆಲ್ಲವೂ ಕೂಡ ಬರ್ತಾ ಇತ್ತು. ಆ ಭಾಗದ ಯುವಕರು ಬೆಂಗಳೂರು ಅಥವಾ ಬೇರೆ ಕಡೆಗಳಲ್ಲಿ ಉದ್ಯೋಗವನ್ನು ಹುಡ್ಕೊಂಡು ಹೋಗುವಂತ ಅವಶ್ಯಕತೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಿತ್ತು. ಅಲ್ಲಿಯೇ ಉದ್ಯೋಗ ಸೃಷ್ಟಿ ಮತ್ತೊಂದು ಮಗದೊಂದು ಆಗ್ತಾ ಇತ್ತು. ಆದ್ರೆ ಈ ರೀತಿಯಾಗಿ ಕೋಮು ಸಂಘರ್ಷ ಏರ್ಪಟ್ಟಾಗ, ಈ ರೀತಿಯಾಗಿ ಪ್ರತೀಕಾರದ ಹತ್ಯೆಗಳು ಶುರುವಾದಾಗ, ಈ ರೀತಿಯಾಗಿ ಕಾನೂನು ಸುವ್ಯವಸ್ಥೆಗೆ ಚಾಲೆಂಜ್ ಮಾಡುವಂತ ಘಟನೆಗಳೆಲ್ಲವೂ ಕೂಡ ನಡೆದಾಗ ಏನಾಗುತ್ತೆ ಹೇಳಿ? ಏನಾಗುತ್ತೆ? ಹೂಡಿಕೆ ಮಾಡೋದಕ್ಕೆ ಯಾರು ಮುಂದೆ ಬರ್ತಾರೆ?
ಹೇಗಲ್ಲಿ ಉದ್ಯೋಗ ಸೃಷ್ಟಿಯಾಗೋದಕ್ಕೆ ಸಾಧ್ಯ? ಹೇಗೆ ಅಲ್ಲಿಯ ಜನ ನೆಮ್ಮದಿಯಾಗಿ ಬದುಕೋದಕ್ಕೆ ಸಾಧ್ಯ ಹೇಳಿ? ಇಂಥ ಎಲ್ಲ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ. ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಈಗಾಗಲೇ ಅಲ್ಲಿ ಪ್ರತಿಭಟನೆ ಆರಂಭ ಆಗಿದೆ, ನಿಷೇಧಾಜ್ಞೆಯನ್ನು ಹೇರಿಕೆ ಮಾಡಲಾಗಿದೆ 5ನೇ ತಾರೀಕಿನವರೆಗೆ. ಜೊತೆಗೆ ಈಗಾಗಲೇ ಒಂದು 3-4 ಬಸ್ಗಳಿಗೆ ಕಲ್ಲು ತೂರಾಟವೂ ಕೂಡ ಶುರುವಾಗಿದೆ. ಅಷ್ಟೊತ್ತಿಗಾಗಲೇ ರಾಜಕಾರಣಿಗಳು ಕೂಡ ಓಡೋಡಿ ಬಂದಾಗಿದೆ, ಕಾಯ್ತಾ ಇರ್ತಾರೆ ಇಂಥದ್ದು ಏನಾರು ಆಗ್ಲಿ ಅಂತ ಹೇಳಿ. ಯಾಕಂದ್ರೆ ಚುನಾವಣೆಗೊಂದು ಇಶ್ಯೂ ಬೇಕಲ್ಲ, ಅಥವಾ ಅವರ ಅಸ್ತಿತ್ವವನ್ನು ಕಾಪಾಡಿಕೊಳ್ಳೋದಕ್ಕೆ ಅಥವಾ ಅವರು ಸುದ್ದಿಯಲ್ಲಿರೋದಕ್ಕೆ ಏನಾದ್ರೂ ಒಂದು ಇಶ್ಯೂ ಬೇಕಲ್ಲ, ಬಂದು ಬಿಡ್ತಾರೆ. ಬಂದು ಪ್ರಚೋದನಕಾರಿ ಹೇಳಿಕೆ ಶುರು ಮಾಡ್ಕೊಂಡು ಬಿಡ್ತಾರಲ್ಲಿ. ಈ ಇಂಥ ಪ್ರಕರಣಗಳನ್ನ ತಣ್ಣಗ್ ಮಾಡೋದಕ್ಕೆ ಅವ್ರು ಪ್ರಯತ್ನ ಪಡೋದಿಲ್ಲ, ಅಥವಾ ಇಂಥ ಕೋಮು ಸಂಘರ್ಷಗಳು ಏರ್ಪಡಬಾರ್ದು ಎನ್ನುವಂಥ ಯೋಚನೆಯನ್ನು ಕೂಡ ಮಾಡೋದಿಲ್ಲ. ಅವರು ಮಾಡೋದೇನು ಹೇಳಿ, ಓಡೋಡಿ ಬಂದು ಬಿಡ್ತಾರೆ. ಇಂಥದ್ದಾಗ್ತಾ ಇದ್ದ ಹಾಗೆ ಎಲ್ಲಿರ್ತಾರೋ ಏನೋ, ಇಂಥದ್ದು ಆಗ್ಲಿ ಅಂತಲೇ ಕಾಯ್ತಿರ್ತಾರೆ. ಇಂಥದ್ದೊಂದು ಘಟನೆ ಆಗ್ತಾ ಇದ್ದಾಗ ವಾ ಮೃಷ್ಟಾನ್ನ ಭೋಜನ ಸಿಕ್ತು ಅಂತ ಬಂದು ಬಿಡ್ತಾರೆ. ಬರ್ತಿದ್ದಂಗೆ ಪ್ರಚೋದನಕಾರಿ ಹೇಳಿಕೆ, ನಾವು ಸುಮ್ಮನಿರಲ್ಲ, ನಾವು ತಿರುಗೇಟು ಕೊಡ್ತೀವಿ, ನಾವು ಹಂಗ ಮಾಡ್ಬಿಡ್ತೀವಿ, ಹಿಂಗ ಮಾಡ್ಬಿಡ್ತೀವಿ. ಬುದ್ಧಿವಾದವನ್ನ ಹೇಳುವಂತ ಕೆಲಸವನ್ನು ಯಾರು ಕೂಡ ಮಾಡೋದಿಲ್ಲ. ಪ್ರಚೋದನೆ ಯಾಕೆ ಹೇಳಿ? ಇವ್ರ ಮಕ್ಕಳು ಬಲಿಯಾಗಲ್ಲ, ಇವ್ರು ಬಲಿಯಾಗಲ್ಲ. ಬಲಿಯಾಗುವವರು ಯಾರು? ಇವರ ಪಕ್ಷವನ್ನ ನಂಬಿಕೊಂಡಂಥವರು. ಇವರ ಸಿದ್ಧಾಂತ ಹಿಂದೂ ಸಿದ್ಧಾಂತವೋ ಮುಸ್ಲಿಂ ಸಿದ್ಧಾಂತವೋ ಮತ್ತೊಂದು ಮಗದೊಂದು ಇರ್ತಾವಲ್ಲ, ಆ ಸಿದ್ಧಾಂತವನ್ನ ನಂಬಿಕೊಂಡಂಥವ್ರು ಕೊನೆಗೆ ಬಲಿಯಾಗೋದು. ಆ ಕಾರಣಕ್ಕಾಗಿ ಆರಾಮಾಗಿ ಸ್ಟೇಟ್ಮೆಂಟ್ ಕೊಟ್ಟು ಬಿಡ್ತಾರೆ, ಐ ನಾವು ಸುಮ್ಮನಿರಲ್ರಿ, ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀವಿ ಅಂತ ಹೇಳಿ. ಮೊದಲೇ ಎದೆ ಒಳಗಡೆ ಅದೆಲ್ಲವನ್ನು ಕೂಡ ಹತ್ತಿಸಿಕೊಂಡಂಥವ್ರು, ಅಥವಾ ಈಗ ಒಂದು ಕೊಲೆಯಿಂದಾಗಿ ಎದೆ ಒಳಗಡೆ ಒಂದು ಬೆಂಕಿ ಹತ್ಕೊಂಡಿರುತ್ತಲ್ಲ ಅಂಥವ್ರು ಇದರಿಂದ ಪ್ರಚೋದನೆಗೊಳಗಾಗ್ಬಿಡ್ತಾರೆ. ಏನ್ ಮಾಡೋದಕ್ಕೂ ರೆಡಿ ಎನ್ನುವ ರೀತಿಯಲ್ಲಿ ಅಣ್ಣ ನಾವಿದ್ದೀವಿ ಅಂತ ಹೇಳಿ ಮುನ್ನುಗ್ಗೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ದುರಂತ ರೀ, ದುರಂತ. ಇಂಥದ್ದೆಲ್ಲ ಮಾತಾಡ್ಬಿಟ್ರೆ ನಮ್ಗೆ ಯಾವುದೋ ಒಂದು ಪಟ್ಟಕ್ಕೆ ಸೇರಿಸ್ಬಿಡ್ತೀರಿ, ನೀನ್ ಹಂಗೆ ನೀನ್ ಹಿಂಗೆ ಅನ್ನೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತೀರಿ. ಏನ್ ಮಾಡೋದು ಹೇಳಿ? ಈ ರೀತಿಯಾಗಿ ಮಾತಾಡುವಂಥವ್ರಿಗೆ ಇದ್ರಲ್ಲಿ ಬೆಲೆ ಇಲ್ಲ ಈ ಪ್ರಪಂಚದಲ್ಲಿ. ಈ ರೀತಿಯಾಗಿ ಮಾತಾಡ್ತೀವಿ ಅಂದ್ರೆ ನಮಗೆ ಬೆಲೆ ಇಲ್ಲ. ನಾವು ಯಾವುದೋ ಒಂದು ಧರ್ಮವನ್ನ ಕಿಚ್ಚೆ ಇದ್ ಮಾಡುವ ರೀತಿಯಲ್ಲಿ ಅಥವಾ ಬೆಂಕಿ ಹಚ್ಚುವ ರೀತಿಯಲ್ಲಿ ಮಾತಾಡಿದ್ರೆ ಭಾರಿ ಬೆಲೆ, ಭಾರಿ ಅದು ಎಲ್ಲ ಕಡೆಗಳಲ್ಲೂ ಕೂಡ ಆ ವಿಡಿಯೋಗಳು ತಲುಪೋದೇನು, ಜನ ಹಾಡಿ ಹೊಗಳೋದೇನೋ ಅವರನ್ನ ಧೀರ ಶೂರ ಮತ್ತೊಂದು ಮಗದೊಂದು ಅಂತ ಹೇಳಿ. ಇದು ನಮ್ಮೆಲ್ಲರ ದುರಂತ. ಹಾಗೆ ಕೊನೆಯದಾಗಿ ಒಂದು ಮಾತನ್ನು ಹೇಳಿ ಈ ವಿಡಿಯೋವನ್ನು ಮುಗಿಸ್ತೀನಿ. ಅದಾದ ಬಳಿಕ ಇನ್ನಷ್ಟು ಅಪ್ಡೇಟನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳ, ಕೊನೆಯ ಮಾತೇನಪ್ಪ ಅಂದ್ರೆ, ನಾವೆಲ್ಲರೂ ಕೂಡ ಇದನ್ನು ಯಾವಾಗ ಅರ್ಥ ಮಾಡ್ಕೊಳ್ತೀವೋ ಗೊತ್ತಿಲ್ಲ. ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಅಥವಾ ಇನ್ಯಾವುದೇ ಧರ್ಮ ಆಗಿರ್ಲಿ, ಬಿಜೆಪಿಯೋ ಕಾಂಗ್ರೆಸ್ಸೋ JDSೋ ಅಥವಾ ಇನ್ಯಾವುದೇ ಪಕ್ಷವೂ ಕೂಡ ಆಗಿರ್ಲಿ, ನಾವೆಲ್ಲರೂ ಕೂಡ ಸಿಂಪಲ್ ಆಗಿ ಒಂದು ವಿಚಾರವನ್ನ ಯೋಚನೆ ಮಾಡ್ಬೇಕಿಲ್ಲಿ. ಯಾರದ್ದೋ ಸ್ವಾರ್ಥಕ್ಕೆ, ಯಾರೋ ರಾಜಕೀಯವಾಗಿ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬಲಿಯಾಗ್ತಿರೋರು ಯಾರು ಹೇಳಿ? ಸಾಮಾನ್ಯ ಜನರು. ಪ್ರಚೋದನೆಯನ್ನ ಕೊಡುವಂಥವರಿಗೆ, ಪ್ರಚೋದನೆಯನ್ನ ಕೊಡುವಂಥವ್ರು, ಲಾಭವನ್ನ ಮಾಡಿಕೊಳ್ಳುವಂಥ ರಾಜಕಾರಣಿಗಳಿದ್ದಾರಲ್ಲ, ಅವ್ರು ಯಾರೂ ಕೂಡ ಇದ್ರಲ್ಲಿ ಬಲಿಯಾಗಲ್ಲ ರೀ. ಅವ್ರ ಮಕ್ಳು ಯಾರು ಇದರಲ್ಲಿ ಬಲಿಯಾಗೋದಿಲ್ಲ. ಅವ್ರ ಮಕ್ಕಳು ಫಾರಿನ್ ಅಲ್ಲಿ ಓದ್ತಿರ್ತಾರೆ, ಒಳ್ಳೊಳ್ಳೆ ಕಾಲೇಜುಗಳಲ್ಲಿ ಓದ್ತಿರ್ತಾರೆ, ಎಜುಕೇಶನ್ ಮುಗಿತಿದ್ದ ಹಾಗೆ ಮತ್ತೆ ರಾಜಕಾರಣಕ್ಕೆ ಬರ್ತಾರೆ, ಮತ್ತೆ ಅವರು ರಾಜಕೀಯ ನಾಯಕರಾಗಿ ಮೆರೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ನಾವೇನ್ ಹೇಳಿ ಅಣ್ಣ ಜೈ ಅಣ್ಣ ಜೈ ಅಂತೇಳಿ ಅವ್ರ ಹಿಂದೆ ಹೋಗ್ತಿರ್ತೀವಿ. ಅವರ ಪ್ರಚೋದನಾತ್ಮಕ ಮಾತುಗಳಿಗೆ, ಮತ್ತೊಂದಕ್ಕೆ ಮಗದೊಂದಕ್ಕೆ ನಾವೆಲ್ಲರೂ ಕೂಡ ಅಂದ್ರೆ ಜನಸಾಮಾನ್ಯರೆಲ್ಲರೂ ಕೂಡ ಬಲಿಯಾಗೋದಕ್ಕೆ ಶುರುವಾಗ್ಬಿಡ್ತಾರೆ. ಅವರ ಕುಟುಂಬ ಬೀದಿಗೆ ಬರೋದಕ್ಕೆ ಶುರುವಾಗುತ್ತೆ, ಅವರ ಕುಟುಂಬ ಜೀವನ ಪೂರ್ತಿ ಕಣ್ಣೀರು ಹಾಕುವಂತ ಪರಿಸ್ಥಿತಿ. ಯಾರು ನೆರವಿಗೆ ಬರೋದಿಲ್ಲ. ಒಂದ್ ಸ್ವಲ್ಪ ಪರಿಹಾರ ಮತ್ತೊಂದು ಮಗದೊಂದು ಕೊಟ್ಟು ಎಲ್ಲರೂ ಕೂಡ ಸೈಲೆಂಟ್ ಆಗ್ಬಿಡ್ತಾರೆ. ಜೀವನ ಪೂರ್ತಿ ಕಣ್ಣೀರು ಹಾಕೋದು ಈ ರೀತಿಯಾಗಿ ಬಲಿಯಾದಂಥವನ ಕುಟುಂಬ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಿಂದೂನೇ ಆಗಿರ್ಲಿ, ಮುಸ್ಲಿಮೇ ಆಗಿರ್ಲಿ, ಬಿಜೆಪಿನೋ ಕಾಂಗ್ರೆಸ್ಸೋ ಯಾರೇ ಆಗಿರ್ಲಿ, ಎಲ್ಲರ ಹಣೆ ಬರವು ಒಂದೇ. ಈಗ ಅಲ್ಲಿ ಹೋಗುವಂತ ಮುಸ್ಲಿಂ ರಾಜಕಾರಣಿಗಳು, ಹಿಂದೂ ರಾಜಕಾರಣಿಗಳು ಎಲ್ಲರೂ ಕೂಡ ಅಲ್ಲಿ ಹೋಗಿ ಪ್ರಚೋದನೆಯನ್ನು ಕೊಡೋದೆ. ಅವ್ರ ಮಕ್ಕಳನ್ನ ಆರಾಮಾಗಿ ಸೇಫ್ ಮಾಡ್ತಿರ್ತಾರೆ, ಅವ್ರ ಮಕ್ಕಳನ್ನ ಆರಾಮಾಗಿ ಒಳ್ಳೆ ಎಜುಕೇಶನ್ ಕೊಡಿಸ್ತಿರ್ತಾರೆ. ಅವ್ರ ಮಕ್ಕಳಿಗೆ ತಲವಾರು ಹಿಡೀರಿ ಅಂತ ಹೇಳಲ್ಲ, ಅವ್ರ ಮಕ್ಕಳಿಗೆ ಬೀದಿಗೆ ಇಳೀರಿ ಅಂತ ಹೇಳೋದಿಲ್ಲ, ಅವ್ರ ಮಕ್ಕಳಿಗೆ ನೀವು ಈ ರೀತಿಯಾಗಿ ಹೋರಾಡಿ ಧರ್ಮಕ್ಕೋಸ್ಕರ ಅಂತ ಎಲ್ಲೂ ಕೂಡ ಹೇಳೋದಿಲ್ಲ. ಅವರ ಮಕ್ಕಳ ಉದ್ಧಾರಕ್ಕೋಸ್ಕರ ನೀವು ಬಲಿಯಾಗ್ತಿದ್ದೀರಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಬಂಧುಗಳೇ, ಏನನ್ಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.